ಸ ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಅಂಬೇಡ್ಕರ್ ಅವರು ವಿರಚಿತ ಬುದ್ಧ ಮತ್ತು ಬೌದ್ಧ ಧರ್ಮದ ಭವಿಷ್ಯ ಈ ಕೃತಿಯನ್ನು ಕನ್ನಡಕ್ಕೆ ಬೇಕಾ ಮೂರ್ತೇಶ್ವರಯ್ಯ ಅವರು ಅನುವಾದ ಮಾಡಿದ್ದಾರೆ. ಈ ಕೃತಿ ಬಹಳ ಚಿಕ್ಕದಾಗಿದೆ, ಕೆಲವೇ ಪುಟಗಳನ್ನು ಹೊಂದಿದೆ. ಈ ಪುಸ್ತಕ ಏನು ಹೇಳ್ತದೆ ಅಂತ ಹೇಳಿದರೆ, ಬೌದ್ಧ ಮತ್ತು ಬೌದ್ಧ ಧರ್ಮದ ಭವಿಷ್ಯ ಏನು, ಅದು ಏನನ್ನು ಒಳಗೊಂಡಿದೆ, ಆ ಬೌದ್ಧ ಧರ್ಮದ ಸ್ವರೂಪಗಳೇನು, ಬೌದ್ಧ ಧರ್ಮದಂತೆಯೇ ಅನ್ಯ ಧರ್ಮಗಳ ಸ್ವರೂಪಗಳೇನು, ಅಂದರೆ ಅದನ್ನು ತಿರುಳಾಗು ಆ ಅನ್ಯ ಧರ್ಮಗಳ ತಿರುಳನ್ನು ಸ ಭಾಳ ಸಂಕ್ಷಿಪ್ತವಾಗಿ ಅಂಬೇಡ್ಕರ್ ಅವರು ಕೋಟ್ ಮಾಡಿದ್ದಾರೆ. ಅದೇ ರೀತಿ ಬೌದ್ಧ ಧರ್ಮದ ಅಂತರ್ಸತ್ವ ಯಾವ ರೀತಿಯಾಗಿದೆ, ಬೌದ್ಧ ಧರ್ಮ ಏನನ್ನು ಹೇಳುತ್ತೆ, ತನ್ನ ಅನುಯಾಯಿಗಳಿಗೆ ಏನೆಲ್ಲ ಅವಕಾಶವನ್ನು ಅದು ಮಾಡಿಕೊಟ್ಟಿದೆ, ಮತ್ತು ಬೌದ್ಧ ಧರ್ಮ ಸ್ವರೂಪ ಎಂಥದ್ದು, ಆ ಧರ್ಮ ಯಾವ ರೀತಿಯ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ತನ್ನ ಅನುಯಾಯಿಗಳಿಗೆ ನೀಡಿದೆ ಎಂಬ ಇತ್ಯಾದಿ ವಿಚಾರಗಳನ್ನು ಅಂಬೇಡ್ಕರ್ ಇಟ್ಕೊಂಡು ಈ ಒಂದು ಚಿಕ್ಕ ಕಿರು ಹೊತ್ತಿಗೆಯಲ್ಲಿ ಚರ್ಚೆಯನ್ನು ಮಾಡಿದ್ದಾರೆ. ಅದು ಏನೆಲ್ಲ ವಿಚಾರಗಳನ್ನು ಒಳಗೊಂಡಿದೆ ಎಂಬತಕ್ಕಂಥದ್ದನ್ನ ನಾವು ಈಗ ಭಾಳ ಸ್ಥೂಲವಾಗಿ ಸಂಕ್ಷಿಪ್ತವಾಗಿ ನಾನು ನಿಮಗೆ ತಿಳಿಯಪಡಿಸ್ತೇನೆ. ಸಾಧ್ಯವಾದರೆ ಈ ಒಂದು ಕೃತಿಯನ್ನು ಓದಿ. ಕೃತಿ ಭಾಳ ಚಿಕ್ಕದಿದು, ಅಂತ ದೊಡ್ಡದಿಲ್ಲ, ಕೆಲವೇ ಇಪ್ಪತ್ತೆಂಟು ಪುಟಗಳನ್ನಷ್ಟೇ ಒಳಗೊಂಡಿರೋದು. ಇದರ ಬೆಲೆ ಹದಿನಾರು ರೂಪಾಯಿ ಕೂಡ ಅಷ್ಟೇ. ಈ ಪುಸ್ತಕವನ್ನು ಒಮ್ಮೆ ಓದಿದ್ರೆ ಬೌದ್ಧ ಧರ್ಮದ ಒಂದು ಚಿಕ್ಕ ಪರಿಚಯ ನಿಮ್ಮೆಲ್ಲರಿಗೂ ಕೂಡ ಆಗ್ತದೆ.